ನಮಗೆಲ್ಲರೂ ಕೂಡ ಗೊತ್ತಿರ್ಬೋದು, ಹಿಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಒಂದು ಯೋಚನೆ ಮಾಡ್ಲಿಕ್ಕೆ ಒಂದು ಸರ್ಕಾರ, ಡಿ ಪಿ ಆರ್ ಮಾಡಲಿಕ್ಕೆ ಟೆಂಡರ್ ಕರೀಲಿಕ್ಕೆ ಒಂದು ಸರ್ಕಾರ, ಡಿ ಪಿ ಆರ್ ರೆಡಿ ಮಾಡ್ಲಿಕ್ಕೆ ಇನ್ನೊಂದು ಸರ್ಕಾರ, ಅದಾದ್ಮೇಲೆ ಸಬ್ಮಿಟ್ ಆಗಿ ಟೆಂಡರ್ ಕರೀಲಿಕ್ಕೆ ಇನ್ನೊಂದು ಸರ್ಕಾರ. ಕೆಲಸ ಹತ್ತು ಕೋಟಿ ಇದ್ದಿದ್ರೆ ಫಿನಿಶಿಂಗ್ ಆಗೋದ್ರೊಳಗೆ ನೂರು ಕೋಟಿ ಆಗ್ತಾ ಇತ್ತು. ಅಂದ್ರೆ ಇವತ್ತು ನಮ್ಮ ಸರ್ಕಾರ ಒಂದೇ ಅವಧಿಯಲ್ಲಿ ಚಿನ್ ಚಿಂತನೆಯನ್ನು ಮಾಡಿ ಇಂಪ್ಲಿಮೆಂಟೇಷನ್ ಮಾಡೋ ದಿಕ್ಕಿನಲ್ಲಿ ಗಮನವನ್ನು ಕೊಡ್ತಾರೆ. ಉದಾಹರಣೆಗೆ ತಾವೇ ಯೋಚನೆ ಮಾಡಿ, ಇವತ್ತು ಎಂಟುನೂರು ಕೋಟಿ ವೆಚ್ಚವನ್ನು ಮಾಡಿ ಪ್ರತಿ ಮನೆಗೂ ಕೂಡ ಶುದ್ಧ ನೀರನ್ನು ಕೊಡಬೇಕಂತ ಸಂಕಲ್ಪ ಒಂದೇ ವರ್ಷದಲ್ಲಿ ಒಂದೇ ಸರ್ಕಾರ ಇದ್ದಾಗ ಡಿ ಪಿ ಆರ್ ಮಾಡಿ ಎರಡು ವರ್ಷದಲ್ಲಿ ಅದನ್ನು ಈಗ ಆಲ್ರೆಡಿ ಇಂಪ್ಲಿಮೆಂಟೇಷನ್ ಇದರಲ್ಲಿದ್ದೀವಿ. ಮರವಂತೆ ಕೆಲಸ ಶುರುವಾಗಿದೆ, ನಮ್ಮ ಸೋಮೇಶ್ವರ ಬೀಚ್ ಕೆಲಸ ಶುರುವಾಗಿದೆ, ನಮ್ಮ ಕೇಬಲ್ ಕಾರ್ದು ಫಾರೆಸ್ಟ್ ಲ್ಯಾಂಡ್ ಏನಾಗ್ತಿದೆ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ರೆವಿನ್ಯೂ ಲ್ಯಾಂಡ್ ಕೊಡುವಂಥ ಪ್ರೊಸೆಸ್ ಇವತ್ತು ಆಗ್ತಾ ಇದೆ. ನನ್ನ ಆಸೆ ಆಯಿತು ಕೊಲ್ಲೂರಿಗೆ ಬರುವಂಥ ಭಕ್ತರು ನಮ್ಮ Shivamogga ದಿಂದ ಕೊಲ್ಲೂರಿಗೆ ಆದಷ್ಟು ಕನೆಕ್ಟಿವಿಟಿ ಅನುಕೂಲ ಮಾಡಬೇಕು ಅಂತೇಳಿ ಮೊನ್ನೆ ಗಡ್ಕರಿಜಿ ಅವರು ಬಂದಾಗ, ನಮ್ಮ ರಾಷ್ಟ್ರೀಯ ಹೆದ್ದಾರಿ ಇದಕ್ಕೆ ಸಂಬಂಧಪಟ್ಟಂತ ಸಚಿವರು ಬಂದಾಗ, ನಮ್ಮ ತೀರ್ಥಹಳ್ಳಿ ಹತ್ರ ಆಗುಂಬೆ ಘಾಟ್ ಏನಿದೆ, ಆಗುಂಬೆ ಘಾಟ್ ಏನಿದೆ ಅಲ್ಲಿಗೆ ನಮ್ಮ ಈ ಉಡುಪಿ, ಮಂಗಳೂರು, ಈ ಕರಾವಳಿ ಪ್ರದೇಶ ಕಡೆಯಿಂದ ತುಂಬ ಜನ ಆ ಕಡೆ ಭಾಗದಿಂದ ಇಲ್ಲಿ ಮಣಿಪಾಲ ಆಸ್ಪತ್ರೆ ಬರುವಂಥವ್ರು ಇರ್ತಾರೆ. ಇಲ್ಲಿಂದ ಫಿಶಿಂಗ್ ರಿಲೇಟೆಡ್ ಬಿಸ್ನೆಸ್ಗಳಿದೆ, ಆ ಕಡೆಯಿಂದ ತರಕಾರಿ ಕಡೆ ಬರುತ್ತೆ. ಈ ರೀತಿ ಒಂದು ಸಂಬಂಧ ಇರುವಂಥ ಕ್ಷೇತ್ರಕ್ಕೆ ನಮ್ಮ ಆಗುಂಬೆ ಘಾಟಿಗೆ ಒಂದು ಸುರಂಗ ಮಾರ್ಗವನ್ನು ನಾನು ಮಾಡಬೇಕು ಅಂತೇಳಿ ಮನ್ ಮನಸ್ಸಿಗೆ ಬಂತು. ಅದನ್ನು ಅವ್ರ ಮುಂದೆ ವ್ಯಕ್ತಪಡಿಸಿದೆ. ತಾವು ಆಶ್ಚರ್ಯ ಪಡ್ತೀರಿ, ಹದಿನೈದು ಇಪ್ಪತ್ತು ದಿನದಲ್ಲಿ ಫಿನಾನ್ಷಿಯಲ್ ಬಿಡ್ಡನ್ನು ಕರೆದು ಟೆಕ್ನಿಕಲ್ ಕ್ಲಿಯರೆನ್ಸನ್ನು ಕೊಟ್ಟು ಈಗ ಡಿ ಪಿ ಆರ್ ಅನ್ನು ರೆಡಿ ಮಾಡಲಿಕ್ಕೆ ನಮ್ಮ ಕೇಂದ್ರ ಸರ್ಕಾರ ಅಪ್ರೂವಲ್ ಕೊಡ್ತು. ನಾಳೆ ಚುನಾವಣೆ ಆಗ್ತಿದ್ದಂಗೆ ಮೂರು ಸಾವಿರ ಕೋಟಿ ಬೇಕು ಹನ್ನೆರಡು ಕಿಲೋಮೀಟರ್ ಆ ಟನಲ್ ಮಾಡಲಿಕ್ಕೆ, ಸುರಂಗ ಮಾರ್ಗವನ್ನು ಮಾಡಲಿಕ್ಕೆ. ಹನ್ನೆರಡು ಕಿಲೋಮೀಟರ್ ಸುರಂಗ ಮಾರ್ಗ ಮೇಘರಳ್ಳಿಯಿಂದ ಹಿಡಿದು ನಮ್ಮ ಸೋಮೇಶ್ವರದವರೆಗೂ ಕೂಡ ಆಯ್ತು ಅಂದ್ರೆ ಈ ಭಾಗದವ್ರಿಗೆ ಎಷ್ಟು ಜನರ ಅನುಕೂಲ ಆಯ್ತು. ಇವತ್ತು ಮಾಡ್ತಿರೋದು ರಾಷ್ಟ್ರೀಯ ಹೆದ್ದಾರಿ ಹೊಸನಗರದಿಂದ ಇಲ್ಲಿಗೆ ಮಾಡಿಸ್ತಾ ಇದ್ದೀನಿ. ಸುಮಾರು ನೂರ ಇಪ್ಪತ್ತೆಂಟು ಕರ್ವು, ನೂರ ಇಪ್ಪತ್ತೆಂಟು ಕರ್ವ್ಸ್ ಇದೆ. ಆ ಕರ್ವ್ಸನ್ನು ಅವಾಯ್ಡ್ ಮಾಡಬೇಕು, ಈಸಿಯಾಗಿ ಬಂದು ಹೋಗ್ಬೇಕು ಅಂತೇಳಿ ಹೊಸನಗರದಿಂದ ಆಡುಗೋಡು ಅಂತ ಒಂದು ಗ್ರಾ ಇದಿದೆ, ಕ್ರಾಸ್ ಇದೆ ಸರ್. ಅಲ್ಲಿಗೆ ಹದಿನೈದು ನಿಮಿಷದಲ್ಲಿ ಬರಲಿಕ್ಕೆ ಮುನ್ನೂರ ಅರವತ್ತು ಕೋಟಿ ವೆಚ್ಚವನ್ನು ಮಾಡಿ ಬೆಕ್ಕೋಡಿ, ಶರಾವತಿ ನದಿಗೆ ಬೆಕ್ಕೋಡಿ ಸೇತುವೆ ಮುಕ್ಕಾಲು ಕಿಲೋಮೀಟರ್ ಅದನ್ನು ಕಟ್ಟಿಸಿ ಈಗ ಆ ಒಂದು ವರ್ಕ್ ಈಗಾಗಲೇ ಶುರುವಾಗಿದೆ, ತಾವು ನೋಡ್ತಾ ಇದ್ದೀರಿ. ಯಡಿಯೂರಪ್ಪ ಸಾಹೇಬ್ರದ್ದು ಆಶ್ರ ಅಪೇಕ್ಷೆ ಇತ್ತು. ನಾನು ಶಿಕಾರಿಪುರದ ಒಬ್ಬ ಎಮ್ ಎಲ್ ಎ ಆದಂಥವನು, ನಮ್ಮ ಬೈಂದೂರು ಕ್ಷೇತ್ರ, ನಮ್ಮ Shivamogga ಕ್ಷೇತ್ರ ನನಗೆ ಎಂ ಪಿ ಮಾಡಿದೆ. ಏನಾದರೂ ಒಂದು ಯೋಚನೆ ಮಾಡಬೇಕಲ್ಲ ಅಂತೇಳಿ ಗಡ್ಕರಿಗೆ ಯೋಚನೆ ಮಾಡಿ ರಾಣೆಬೆನ್ನೂರು, ಶಿಕಾರಿಪುರ, ಅನಂತಪುರ, ಹೊಸನಗರ, ಕೊಲ್ಲೂರು, ಬೈಂದೂರು ಈ ರಸ್ತೆಯನ್ನ ರಾಷ್ಟ್ರೀಯ ಹೆದ್ದಾರಿಗೆ ಅಪ್ಗ್ರೇಡ್ ಮಾಡಿದ್ರು. ಇವತ್ತು ಏಳ್ನೂರು ಎಂಟುನೂರು ಕೋಟಿ ವೆಚ್ಚವನ್ನು ಮಾಡಿ ಇವತ್ತು ಆ ರಸ್ತೆಯ ಒಂದು ವೈಡಿಂಗ್ ಕೆಲಸ ಆಗ್ತಾ ಇದೆ. ನಮ್ಮ ಮೀನುಗಾರ ವಾಸ ಮಾಡ್ತಿರೋಂಥ ರಸ್ತೆಗಳನ್ನು ಅದನ್ನು ಅಪ್ಗ್ರೇಡ್ ಮಾಡಬೇಕು ಅಂತೇಳಿ ಹದಿನೆಂಟು ಇಪ್ಪತ್ತು ಕೋಟಿ ವೆಚ್ಚನ ಮಾಡಿ ಆ ಒಂದು ಭಾಗದ ಅಭಿವೃದ್ಧಿ ಕೆಲಸನೂ ಕೂಡ ಈಗಾಗಲೇ ಮಾಡುವಂಥ ಕೆಲಸಗಳು ಆಗ್ತಾ ಇದೆ. ಇವತ್ತು ರೈತರು ನೆಮ್ಮದಿಯಿಂದ ಇದ್ದಾಗ ಮಾತ್ರ ದೇಶಕ್ಕೆ ಅನ್ನ ಕೊಡ್ಲಿಕ್ಕೆ ಸಾಧ್ಯ ಅಂತೇಳಿ ಸೌಕೂರು, ಸಿದ್ದಾಪುರ ಎರಡೂ ನೀರಾವರಿ ಯೋಜನೆಗಳನ್ನು ಮಾಡುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಸುಮಾರು ಆರು ಸಾವಿರ ಹೆಕ್ಟೇರ್ ಭೂಮಿಗೆ ನೀರನ್ನು ಕೊಡುವಂಥ ಕೆಲಸ ಆಗ್ತಾ ಇದೆ ಇವತ್ತು. ಅಂದ್ರೆ ಈ ರೀತಿ ಜನರ ಜೀವನಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ಏನು ಕೊಡಬೇಕು ಅದು ಒಂದು ಕಡೆಗೆ, ಇನ್ನೊಂದು ಮುಂದಿನ ನಮ್ಮ ಈ ಭಾಗದ ಯುವಶಕ್ತಿಗೆ ಒಂದು ಭವಿಷ್ಯವನ್ನು ಕಟ್ಟಲಿಕ್ಕೆ ಬೇಸಿಕ್ ಏನು ಬೇಕು ಆ ದಿಕ್ಕಲ್ಲಿ ಇವತ್ತು ನಮ್ಮ ಬೈಂದೂರು ಕ್ಷೇತ್ರಕ್ಕೆ ಎಲ್ಲ ರೀತಿಯಂತ ಒಂದು ಗಮನವನ್ನು ಕೊಡ್ತಾ ಇದ್ದೀವಿ.